ಮನುಷ್ಯನನ್ನ ದೇವರಿಂದ ಕೂಡ ಒಪ್ಪಿಸಲು ಸಾಧ್ಯವಿಲ್ಲ. ಕೊಡಲಿಯಿಂದ ಕಡಿದ ಮರವು ಮತ್ತೆ ಚಿಗುರಬಹುದು, ಆದರೆ ಮಾತಿನಿಂದ ನೊಂದ ಮನಸ್ಸು ಮತ್ತೆ ಚಿಗುರೋದು ಕಷ್ಟ. ಒಂದು ನಿಜವಾದ ಪ್ರೀತಿಗೆ ಬೇಕಾಗಿರೋದು ದೊಡ್ಡ ದೊಡ್ಡ ಉಡುಗೊರೆಗಳಲ್ಲ, ಒಂದಿಷ್ಟು ಸಮಯವಷ್ಟೇ. ಕತ್ತಲನ್ನು ದೂಷಿಸಿ ಪ್ರಯೋಜನವಿಲ್ಲ. ದೀಪ ಹೊತ್ತಿಸಿದ್ರೆ ಕತ್ತಲು ತಾನಾಗಿ ಓಡಿ ಹೋಗ್ತದೆ. ಮದವೇರಿದ ಆನೆ ಕಾಡು ನಾಶ ಮಾಡದೆ ಬಿಡದು, ನಶೆ ಏರಿದ ಮಂಗ ವನ ಹಾಳು ಮಾಡದೆ ಬಿಡದು. ಹಾಗೆ ಅಧಿಕಾರದ ಮದ, ಹಣದ ಅಹಂಕಾರ ತುಂಬಿದ ಮನುಷ್ಯ ಇತರ ಮನುಷ್ಯರ ಮನಸ್ಸು ಮನೆ ಹಾಳು ಮಾಡುವರು. ಇದು ಜೀವನದ ಸತ್ಯ. ಎಲ್ಲ ಸ್ವಲ್ಪ ದಿನ, ಎಲ್ಲರೂ ಸ್ವಲ್ಪ ದಿನ ಅಷ್ಟೇ ಜೀವನ. ಯಾರೇನೇ ಹೇಳಿದ್ರೂ ಅದನ್ನ ಕೇಳಿಸಿಕೊಳ್ಳಿ, ಆದ್ರೆ ಹೃದಯ ಹೇಳುವುದನ್ನೇ ಮಾಡಿ. ಯಾಕಂದ್ರೆ ನಮ್ಮ ಆತ್ಮಸಾಕ್ಷಿಯನ್ನು ಮೀರಿದ ಗುರುವಿಲ್ಲ. ಎಲ್ಲಿ ಬಿದ್ದೆ ಎಂದು ಯೋಚಿಸಬೇಡ, ಎಲ್ಲಿ ಎಡವಿದೆ ಎಂದು ಯೋಚಿಸು. ನಮ್ಮನ್ನ ನೋಡಿ ಮುಖ ತಿರುಗಿಸ್ಕೊಂಡು ಹೋಗೋರಿಗೂ, ನಮ್ಮ ಬಗ್ಗೆ ಅಲ್ಲೊಂದಿಲ್ಲೊಂದು ಹೇಳ್ಕೊಂಡು ಮನೆ ಹಾಳು ಮಾಡೋ ಮನೆ ಮುರುಕರಿಗೂ ಉತ್ತರ ಕೊಡೋ ಕಾಲ ಬರುತ್ತೆ. ಕಾಯುವ ತಾಳ್ಮೆ ಇರಬೇಕು ಅಷ್ಟೇ. ಸಾವಿರ ಸವಾಲಿದ್ದರೂ ಸಾಧಿಸ.